ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರು ಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದಲ್ಲಿ ನಾವಿಂದು ಹತ್ತನೇ ಶುಭ ದಿನಕ್ಕೆ ಕಾಲಿಟ್ಟಿದ್ದೇವೆ. ಈ ದಿನದ ಪಾಶುರಕ್ಕೆ ಹೊಂದಿದಂತೆ ಪಾಶುರಾನುಭವವನ್ನು ಹೊಂದಲು ಭಾಗವತ ಕುಲಕೋಟಿಗೆ ಹೃದಯಪೂರ್ವಕ ಪ್ರಣಾಮದೊಂದಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ನೋತ್ತುಚ್ಚುವರ್ಕಂ ಪುಗುಗಿನ್ನ ಅಮ್ಮನಾಯ್ ಮಾತ್ತமும் தாராரோ வாசல் திறவாதார் நாத்தத்துழாய்முடி நாராயணன் நம்மால் போத்தப்பரிதரும் புண்ணியனால் பண்டொரு நாள் கூத்தத்தின் வாய் வீழ்ந்த கும்பகர்ணனும் தோத்தும் உனக்கே பெருந்துயில்தான் தந்தானோ ஆத்த அனந்தருடையாய் அருங்கலமே தேத்தமாய் வந்து திரவேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಮುಗಿಸಿನೋಂಪಿಯ ಸಗ್ಗ ಕೈದಲಿಹ ಸ್ವಾಮಿನಿಯೇ, ತೆಗೆಯಲಾರಿರೇ ಕದವ, ಮಾರುನುಡಿಯಾಡಿರೇ, ಮಗಮಗಿಪ ತುಳಸೀಮಾಲೆಯ ಮುಡಿದು ಕೊಟ್ಟದನು ಧರಿಸಿದ ರಂಗನಾಥನ್ ಮಿಗೆ ನಮ್ಮನು ತಿಗೇಳಿ ಪುರುಷಾರ್ಥ ವೀವವಗೆ ಯುಗವು ತ್ರೇತ ತ್ರೇತೆಯೊಳಸಗುವ ಕುಂಭಕರ್ಣನು ನೀಗಿ ಬಿಗುಹಿನಿಂ ದೀರ್ಘನಿದ್ರೆಯ ಗೈದನಂತಿಹಳೇ ಕಾದಿಹೆವು ತೆಗೆ ಕದವನು. ಈ ಪಾಶುರದಲ್ಲಿ ಎಬ್ಬಿಸಲ್ಪಡುವ ಗೋಪಿಕೆ ಹೆಚ್ಚು ಜ್ಞಾನವನ್ನು ಹೊಂದಿದವಳು. ಕೃಷ್ಣನ ಗುಣಗಳನ್ನು ನೆನೆದು ಅದನ್ನು ಅನುಭವಿಸುತ್ತಾ ಮಲಗಿರುವವಳು. ನೋತ್ತುಚ್ಚುವರ್ಕಂ ಪುಗುಗಿನ್ನ ಅಮ್ಮನಾಯ್. ನೋತ್ತು, ನೀನು ವ್ರತವನ್ನು ಮಾಡದಲೇ ಕೃಷ್ಣಾನುಭವವನ್ನು ಪಡೆದಿರುವ ಭಾಗ್ಯವತಿ. ಆದರೆ ಈ ಅತಿಶಯದ ಸುಕೃತ ವಿಶೇಷ ಭಾಗ್ಯವನ್ನು ಅನುಭವಿಸುತ್ತಾ ನೀನೊಬ್ಬಳೇ ಚುವರ್ಗಂ ಪೂಗಿನ್ನ ಅಮ್ಮನಾಯ್ ಸ್ವರ್ಗಾನುಭವವನ್ನು ಹೊಂದುವುದು ತರವೇ. ಮಾತ್ತಮುಂ ತಾರಾರೋ ವಾಶಲ್ ತಿರವಾದಾರ್. ನಮ್ಮನ್ನು ಬಂದು ಎಬ್ಬಿಸುವೆ ಎಂದು ಹೇಳಿ ನೀನು ಹೀಗೆ ಮಲಗಿರುವುದು ನಿನಗೆ ಶೋಭೆಯೇ ಹೇಳು. ಇಲ್ಲಿ ಸ್ವರ್ಗಾನುಭವ ಎನ್ನುವುದು ಭಗವದ್ ಅನುಭವವನ್ನು ಸೂಚಿಸುತ್ತದೆ. ಶ್ರೀರಾಮನೊಡನೆ ಸೇರಿ ಇರುವುದೇ ಸ್ವರ್ಗ, ಅವನನ್ನು ಬಿಟ್ಟಿರುವುದೇ ನರಕ ಎಂದಿದ್ದಾಳೆ ಸೀತಾದೇವಿ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದ್ದೇವ ವಕ್ತವ್ಯಂ ವಚನೇಕ ದರಿದ್ರತಾ ಎಂಬಂತೆ ನಾವು ನಿನ್ನ ಮಾತಿಗೆ ಕಾದಿದ್ದರೆ ನಿನ್ನಲ್ಲಿ ಆ ಮಾತಿಗೂ ದಾರಿದ್ರ್ಯವೇ, ಅದಾಗಿ ಕೊರತೆಯೇ? ನಿನ್ನ ಪ್ರಿಯವಾದ ಮಾತುಗಳನ್ನು ಕೇಳಿ ನಾವು ಆನಂದಿಸಬೇಡವೇ? ಒಳಕ್ಕೆ ಬನ್ನಿ ಎಂದೋ ಹೋಗಿ ಎಂದೋ ಒಂದು ಮಾತು ಆಡಬೇಡವೇ ಎಂದರು.
ಆಗ ಆ ಮಲಗಿರುವ ಸಖಿ, ಹೀಗೆಲ್ಲ ನೀವು ನನ್ನ ಮೇಲೆ ದೋಷಾರೋಪಣೆ ಮಾಡುವುದಕ್ಕೆ ಇಲ್ಲಿ ಈಗ ಅವನುಂಟೋ ಎಂದಳು. ಸಖಿಯ ಮಾತು ಕೇಳಿ ಗೋದಾ ಹೇಳುತ್ತಾಳೆ, ನಾತತ್ತುಳಾಯ್ ಮುಡಿ ನಾರಾಯಣನ್ ಎಂದು. ತುಳಸಿ ಪರಿಮಳಯುಕ್ತ ಶಿರವುಳ್ಳವನು, ಸರ್ವಾಂತರ್ಯಾಮಿಯೂ ಸರ್ವವ್ಯಾಪಿಯೂ ಆದ ನಾರಾಯಣನು ಸರ್ವಗಂಧನೂ ಎಂಬಂತೆ ನಿರತಿಶಯ ಸುಗಂಧನಾದ್ದರಿಂದ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಎನ್ನುವಂತೆ ನೀನು ಬಾಗಿಲು ತೆರೆಯದ್ದರಿಂದ ಅವನ ಇರುವಿಕೆಯ ಪರಿಮಳವನ್ನು ಮುಚ್ಚಿಡಲು ಸಾಧ್ಯವೇ? ಅವನು ಇಲ್ಲಿರುವುದರಿಂದಲೇ ತಾನೇ ನೀನು ಬಾಗಿಲು ತೆರೆಯದೆ ಒಂದು ಮಾತೂ ಆಡದೆ ಬಾಯಿಗೆ ಮನಸ್ಸಿಗೆ ಬೀಗ ಮುದ್ರೆ ಮಾಡಿದ್ದೀಯಾ ಎನ್ನುತ್ತಾಳೆ. ಸಖಿ, ಇದೆಂತಹ ದೋಷಾರೋಪಣೆ? ನೀವು ಆಗಲೇ ಬಾಗಿಲನ್ನು ಹಿಡಿದು ನಿಂತಿದ್ದೀರಿ, ಶಿಸ್ತಾಗಿ ಕಾಯುತ್ತಿದ್ದೀರಿ, ಅವನು ಹೀಗೆಲ್ಲಿ ಒಳಗೆ ಬರಲು ಸಾಧ್ಯ? ಗೋದಾದೇವಿ, ಹಾ, ಏನಂದೆ? ಅವನು ನಾರಾಯಣನು, ನೀನು ಬಾಗಿಲು ತೆಗೆದು ಒಳಗೆ ಬಿಡುವವರೆಗೂ ಅವನು ಕಾಯಬೇಕೋ? ಅವನು ಒಮ್ಮೆ ನಿನ್ನ ಬಳಿಗೆ ಬಂದನಾದರೆ ಹೊರಗೆಲ್ಲಿ ಬರಲು ಅರಿತಾನು? ಅವನು ನಮ್ಮ ಕಣ್ಣಿಗೆ ಕಾಣದಿದ್ದರೂ ಅವನ ತುಳಸಿ ಮಾಲೆಯ ಸುಗಂಧ ಅವನ ಇರುವಿಕೆಯನ್ನು ನಮಗೆ ತೋರಿಸಿಕೊಟ್ಟಿದೆ. ಸಖಿ, ನೋಡಿ, ಮಾತಾಡದೆ ಮಲಗಿದ್ದಲ್ಲಿ ಬಾಯಿ ತೆರೆ, ಬಾಗಿಲು ತೆರೆ ಎನ್ನುವಿರಿ, ತೆರೆದಲ್ಲಿ ಹಾ ನಮಗೆ ಉತ್ತರ ಕೊಡುವುದೇ ಎನ್ನುವಿರಿ. ಆ ಭಗವಂತನು ನನಗೆ ಅಷ್ಟು ವಾಚೋ ವಿಧೇಯನೋ ಎಂದು ಹೇಳಿದಾಗ ಅದಕ್ಕೆ ಗೋದಾದೇವಿಯು ನಮ್ಮಾಲ್ ಪೋತ ಪೋತ್ತ ಪರೈತರುಂ ಪುಣ್ಯನಾಲ್. ಅಲ್ಲಮ್ಮ, ನಮ್ಮಿಂದ ಮಂಗಳಾಶಾಸನ ಮಾಡಿ ಸ್ತುತಿಸಲ್ಪಟ್ಟರೆ ಅಭಿಮತ ಪುರುಷಾರ್ಥಗಳನ್ನು ಕೈಂಕರ್ಯ ಉಪಕರಣಗಳನ್ನು ಕೊಡುವ ಧಾರ್ಮಿಕನವನು. ಎಷ್ಟೇ ಪುಣ್ಯನಾದರೂ ಮಂಗಳಾಶಾಸನ ಮಾಡದಿದ್ದರೆ ಆಸೆ ಪಡುವ ನಮಗೆ ಪುರುಷಾರ್ಥವನ್ನು ಕೊಡನು. ನಾವು ಅಪೇಕ್ಷಿಸಿ ಅವನು ಕೊಟ್ಟರೇನೇ ಅದು ಕೊಟ್ಟಂತಾದೀತು. ನಾವು ಬಯಸದೆಯೇ ಮೋಕ್ಷ ಕೊಟ್ಟಲ್ಲಿ ಅದಕ್ಕೇನು ಮಹತ್ವ ಇದ್ದೀತು? ಶರಣಾಗತಿ ಮಾಡದೆ ಫಲ ಕೊಡಲಾರ. ತುಂಬು ಮನಸ್ಸಿನ ಶರಣಾಗತಿಗೆ ಫಲವನ್ನು ಕೊಟ್ಟೇ ಕೊಡುವನು. ಮತ್ತೆ ಆ ಗೋಪಿ ಇದನ್ನು ಕೇಳಿಯೂ ಮಲಗಿರಲು ಪರಿಹಾಸ ಮಾಡುತ್ತಾ, ಪಂಡೊರುನಾಳ್ ಕೂತತ್ತಿನ್ ವಾಯ್ವೀழ்ந்த ಕುಂಭಕರ್ಣனும் ತೋತ್ತು ಮುನಕ್ಕೆ ಪೆರುಂದುಯಿಲ್ದಾನ್ ತಂದಾನೋ ಎನ್ನುತ್ತಾಳೆ. ನಿನ್ನ ನಿದ್ರೆಯನ್ನು ನೋಡಿದರೆ ಕುಂಭಕರ್ಣನಿಗೂ ನಿನಗೂ ದೀರ್ಘ ನಿದ್ದೆಯ ದೀರ್ಘ ನಿದ್ರೆಯ ವಿಷಯದಲ್ಲಿ ಪಣಬಂಧವಾಯಿತು ಅನ್ನಿಸುತ್ತದೆ. ನೀವಿಬ್ಬರೂ ಗಾಢ ನಿದ್ರೆಯನ್ನು ಮಾಡಬೇಕು. ಯಾರು ಬೇಗ ಏಳುತ್ತಾರೋ ಅವರು ಸೋತ ಹಾಗೆ.
ಅನಂತರ ಅವರು ನಿದ್ದೆ ಮಾಡಬಾರದು. ಅಲ್ಲದೆ ತನ್ನ ನಿದ್ರೆಯನ್ನೆಲ್ಲ ಸೋತವರು ಈ ಪಂದ್ಯದಲ್ಲಿ ಗೆದ್ದ ಮತ್ತೊಬ್ಬರಿಗೆ ಕೊಟ್ಟು ಬಿಡತಕ್ಕದ್ದು ಎನ್ನುವ ಷರತ್ತಿನೊಂದಿಗೆ ಕಣಕ್ಕೆ ಇಳಿದು ನೋಡಿದರೆ ಇಲ್ಲಿ ಕುಂಭಕರ್ಣನೇ ಮೊದಲು ಎಚ್ಚೆತ್ತು ಪಂದ್ಯದಲ್ಲಿ ಸೋತ ಹಾಗಿದೆ. ಪಣದ ಕರಾರಿನಂತೆ ಅವನ ನಿದ್ದೆಯನ್ನು ನಿನಗೆ ಕೊಟ್ಟು ಅವನಿಗೆ ಉಂಟಾದ ಸೋಲಿನ ಅಪಮಾನ ತಡೆಯಲಾರದೆ ತಾನಾಗಿ ಹೋಗಿ ಯಮನ ಬಾಯಲ್ಲಿ ಬಿದ್ದು ಸತ್ತ ಹಾಗಿದೆ ಎಂದು ಹೇಳುತ್ತಾರೆ. ಕೂತತ್ತಿನ್ ವಾಯ್ ವೀಳ್ದ ಕುಂಭಕರ್ಣನು. ತಣ್ಣೀರು ಕುಡಿಯಲೆಂದು ನಿರ್ಮಿಸಿದ ಕೊಳದಲ್ಲಿ ಒಬ್ಬನು ಕಲ್ಲನ್ನು ಕಟ್ಟಿಕೊಂಡು ಬಿದ್ದು ಸತ್ತರೆ ಅದು ಕೊಳವನ್ನು ನಿರ್ಮಿಸಿದವನ ತಪ್ಪೇ? ಖಂಡಿತ ಇಲ್ಲ. ಹಾಗೆಯೇ ರಿಪೂಣಾಮಪಿ ವತ್ಸಲಃ ಎಂದು ತನ್ನ ಶತ್ರುವಿಗೂ ಒಳಿತನ್ನೇ ಬಯಸುವನೆಂದು ಕೊಂಡಾಡಲ್ಪಡುವ ಶ್ರೀರಾಮನ ಬಳಿಗೆ ತಾನಾಗಿಯೇ ಹೋಗಿ ಅಪರಾಧವನ್ನು ಎಸಗಿ ಕುಂಭಕರ್ಣನು ತಾನಾಗೇ ಸತ್ತನೇ ವಿನಃ ಶ್ರೀರಾಮನ ಬಾಣದಿಂದಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಹಾಗಾಗಿಯೇ ಕುಂಭಕರ್ಣನ ಕುರಿತು ಹೇಳುವಾಗ ಕೂತ್ತತ್ತಿನ್ ವಾಯ್ ವೀಳ್ದ ಕುಂಭಕರ್ಣನು ಎಂದು ಒತ್ತಿ ಹೇಳುತ್ತಾಳೆ ಗೋದೆ. ಆತ್ತಾನಂದಲುಡೆಯಾಯ್ ಅರುಂಗಲಮೇ ತೇಶಮಾಯ್ ಬಂದು ತಿರ. ಶ್ರೀ ಕೃಷ್ಣಾನುಭವವೆಂಬ ನಿದ್ದೆಯ ಜೋಂಪಿನಲ್ಲಿರುವವಳೇ, ಕೃಷ್ಣನಿಗೆ ಅತ್ಯಂತ ಪ್ರಿಯವಾದವಳೇ, ನಮ್ಮ ಪ್ರೀತಿಗೆ ಪಾತ್ರಳಾದವಳೇ, ನೀನು ನಿದ್ದೆಯ ಮಂಪರಿನಿಂದ ಹೊರಬಂದು ಸುಪ್ರಸನ್ನೆಯಾಗಿ ಬಾಗಿಲು ತೆರೆ ಎಂದು ಹೇಳಿದಾಗ ಅವಳು ಇನ್ನು ತಾನು ಮಲಗಿರುವುದು ತರವಲ್ಲ ಎಂದು ತಕ್ಷಣ ಎದ್ದು ಬಾಗಿಲ ತೆರೆದು ಇವರ ಜೊತೆಗೂಡುವಳು. ವಿಶೇಷ ಅರ್ಥ. ನೋತ್ತುಚ್ಚುವರ್ಕಂ ಪುಗುಗಿನ್ನ ಅಮ್ಮನಾಯ್ ಎಂದು ಮಲಗುವುದನ್ನೇ ವ್ರತವನ್ನಾಗಿ ಮಾಡಿಕೊಂಡು ಅಜ್ಞಾನವೆಂಬ ನಿದ್ರೆಗೆ ಜಾರಿ ಅದನ್ನೇ ಸ್ವರ್ಗವೆಂದು ಭಾವಿಸಿರುವ ಜೀವಾತ್ಮರೇ, ಮಾತ್ತಮುಂ ತಾರಾರೋ ವಾಶಲ್ ತಿರವಾದಾರ್, ಏಳಿ ಎದ್ದೇಳಿ, ನೀವು ಈ ಭುವಿಗೆ ಬಂದಿರುವ ಉದ್ದೇಶವನ್ನು ಮರೆತು ಅಜ್ಞಾನದಿಂದ ತಾಮಸ ನಿದ್ದೆಗೆ ಜಾರಿರುವಿರಿ. ಈ ನಿಮ್ಮ ಅಜ್ಞಾನದ ನಿದ್ದೆಯಿಂದ ಹೊರಬಂದು ಜ್ಞಾನದ ಬಾಗಿಲನ್ನು ತೆರೆದು ನಾತತ್ತುಳಾಯ್ಮುಡಿ ನಾರಾಯಣನ್. ತುಳಸಿಯನ್ನು ತುಳಸಿ ಮಾಲೆಯನ್ನು ತನ್ನ ತಿರುಮುಡಿಯಲ್ಲಿ ಮುಡಿದಿರುವ ಆ ದೀಪಜ್ಯೋತಿ ಪ್ರಕಾಶಕನಾದ ಭಗವಂತನಲ್ಲಿ ಶರಣು ಹೊಂದಿರಿ. ನಮ್ಮ ಶರಣಾಗತಿಯನ್ನು ಸ್ವೀಕರಿಸಿ ನಮ್ಮಾಲ್ ಪೋತಪ್ಪರೆ ತರುಂ ಪುಣ್ಯನ್, ನಮಗೆ ಮೋಕ್ಷವನ್ನು ನೀಡುವ ಪುಣ್ಯಪುರುಷನು ಅವನೇ. ಅದನ್ನು ಬಿಟ್ಟು ಪಂಡೊರುನಾಳ್ ಕೂತತ್ತಿನ್ ವಾಯ್ವೀಳ್ದ ಕುಂಭಕರ್ಣನು ತೋತುಮುನಕ್ಕೆ ಪಿರುಂದು ಇಲ್ದಾನ್ ತಂದಾನೋ ಎನ್ನುವಂತೆ ಕುಂಭಕರ್ಣನೊಡನೆ ಪಂದ್ಯದಲ್ಲಿ ಗೆದ್ದು ಅವನ ನಿದ್ದೆಯನ್ನೆಲ್ಲ ನೀವೇ ಪಡೆದು ಬಂದವರಂತೆ ಈ ರೀತಿ ಆತ್ತ ಅನಂದರುಡೆಯಾಯ್ ಅರುಂಗಲಮೇ, ಅತ್ಯಂತ ಆಲಸ್ಯದಿಂದ ಮಲಗಿರುವ ಜೀವಾತ್ಮರೇ, ನನ್ನೊಡನೆ ಕೂಡಿ ಆ ಭಗವಂತನ ಶ್ರೀರಾಮ ಸಂಕೀರ್ತನೆ ಮಾಡಲು ತೇಶಮಾಯ್ ತೇ ತೇತ್ತಮಾಯ್ ಬಂದು ತಿರಾ, ಬೇಗ ನನ್ನೊಂದಿಗೆ ಬನ್ನಿ, ಬಂದು ಬಾಗಿಲು ತೆಗೆಯಿರಿ ಎಂದು ಈ ಸಂಸಾರ ಸಾಗರದಲ್ಲಿ ಅಜ್ಞಾನ ನಿದ್ದೆಗೆ ಜಾರಿರುವ ಜೀವಾತ್ಮರಾದ ನಮ್ಮನ್ನು ಎಚ್ಚರಿಸಿ ಉದ್ಧರಿಸಲೆಂದೇ ಅವತರಿಸುವರು ಅವತರಿಸಿದವರು ಆಚಾರ್ಯ ಶ್ರೀ ರಾಮಾನುಜರು. ಅಂತಹ ಕಾರುಣ್ಯಮೂರ್ತಿಯಾದ ಜಗದಾಚಾರ್ಯರ ಶ್ರೀರಾಮಾನುಜರ ಶ್ರೀಪಾದವನ್ನು ಆಶ್ರಯಿಸಿದರೆ ಅವರ ಅನುಗ್ರಹದಿಂದ ನಮ್ಮ ದೋಷವನ್ನೆಲ್ಲ ಆ ಭಗವಂತನು ಕಡೆಗಣಿಸಿ ಈ ಸಂಸಾರ ಬಂಧನದಿಂದ ನಮ್ಮನ್ನು ಪಾರುಗಾಣಿಸಿ ತನ್ನ ದಿವ್ಯ ಸಾಮೀಪ್ಯವನ್ನು ಖಂಡಿತ ನೀಡುವನು ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತಿ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯ ಶ್ರೀ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತಿ ರಾಮಾನುಜಾಯ ನಮಃ.